ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ಊರಿಗೆ ಹೋದಾಗ ರಾಗಿ ಮಿಲ್ಗೆ ಹೋಗಿದ್ದೆ ಆಯಿತಾ. ಯೂಶ್ವಲಿ ನಾವು ಮನೇಲೇ ಅಮ್ಮ ರಾಗಿ ಕ್ಲೀನ್ ಮಾಡ್ತಿದ್ರು, ಬಟ್ ಇವಾಗ ಕೈ ನೋವು ಇರೋದ್ರಿಂದ ರಾಗಿನ ಕ್ಲೀನ್ ಮಾಡಲ್ಲ. ರಾಗಿ ಮನೇಲಿ ಕ್ಲೀನ್ ಮಾಡಿಲ್ಲ ಅಂತ ಹೇಳಿದರೆ ಈ ಥರ ಮಿಲ್ಲಲ್ಲಿ ಕ್ಲೀನಿಂಗ್ ಇರುತ್ತೆ. ಕ್ಲೀನಿಂಗ್ಗೆ ಒಂದು ರೂಪಾಯಿ, ಹಾಗೆ ಫ್ಲೋರ್ ಮಾಡಲಿಕ್ಕೆ ಕೂಡ 1 ರೂಪಾಯಿ, ಟೋಟಲ್ 2 ರೂಪಾಯಿ ತೊಗೊತಾರೆ. ಬಟ್ ಬೆಂಗಳೂರಲ್ಲೆಲ್ಲ 5 ರೂಪಾಯಿ ತೊಗೊತಾರೆ. ಸೊ ಹಾಗಾಗಿ ನಾನು ಇಲ್ಲಿಗೆ ತರೋಕ್ಕೆ ಅಂತಲೇ ಮಾಡಿಸಿದ್ದು. ಹಾಗೆ ಒಬ್ಬರು ಖಾರದ ಪುಡಿ ಹಾಗೆ ಸಾಂಬಾರು ಪುಡಿನ ಮಾಡಿಸ್ತಾಯಿದ್ರು, ಅದು ಕೂಡ ಹಾಗೆ ವೀಡಿಯೋ ಮಾಡಿಕೊಂಡೆ. ಮತ್ತು ಏನು ಹೇಳ್ಬೇಕಂತ ಹೇಳಿದರೆ, ಈ ಥರ ಮಾಡಿದರೆ ನಮಗೇ ರಾಗಿ ಉಳಿಯುತ್ತೆ ಮನೇಲಿ. ಅದನ್ನು ಕೂಡ 20 ರೂಪಾಯಿ ಕೆಜಿ ತೊಗೊತಾರೆ. ಬಟ್ ಇಲ್ಲಿ ಒಂದು ಸೇರಷ್ಟು ಅವರೇ ಉಳಿಸ್ಕೊಂಡ್ರು. ಜೊತೆಗೆ ಇಲ್ಲಿ ನೋಡಿ ಎಷ್ಟು ಕಲ್ಲು ಕಡ್ಡಿಗಳೆಲ್ಲ ಒಂದು ಕಡೆ, ಹಿಂದ್ಗಡೆ ಅದೆಲ್ಲ ಒಂದು ಕಡೆ ಸ್ಟೋರ್ ಆಗ್ತಾ ಇರುತ್ತೆ. ಆದರೆ ಅದರಲ್ಲಿರೋ ಧೂಳಂಶ ಎಲ್ಲ ಏನೂ ಹೋಗಲ್ಲ. ಸೊ ಕೆಲವರು ರಾಗಿನ ತೊಳೆದು ಕೂಡ ಒಣಗಿಸ್ತಾರಂತೆ, ನಂಗೆ ಇಷ್ಟವರೆಗೂ ಗೊತ್ತಿರಲಿಲ್ಲ. ಅವಾಗ ಇನ್ನೂ ನೀಟಾಗಿರುತ್ತೆ. ಬಟ್ ನಾವು ಹಾಗೆ ನೀಟಾಗಿ ಒಂದು 3-4 ದಿವಸ ಒಣಗಿಸಿ ಬಿಡಿಸ್ತೀವಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. Thank you for.